ನಿನ್ನ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯ್ತು.
ಏನ್ರಿ, ಹೊಲದಲ್ಲಿ ಜಗಳವಾಯ್ತಾ? ಯಾರ ಜೊತೆ ಜಗಳವಾಯ್ತು ಸ್ವಾಮಿ? ಯಾರ ಜೊತೆ ಜಗಳವಾಯ್ತು ಅಂತ?
ಆ ಶ್ರೀಮಂತ ಪ್ರತಾಪನಿಗೂ ನನಗೂ.
ಏನ್ರಿ, ಆ ಶ್ರೀಮಂತರ ಜೊತೆ ನೀವು ಜಗಳವಾಡಿಕೊಂಡು ಬಂದಿದ್ದೀರಾ? ಅವರು ಶ್ರೀಮಂತರು, ಒಂದು ಮಾತಂದ್ರೆ ಅನಿಸ್ಕೊಂಡು ಬರುವುದನ್ನು ಬಿಟ್ಟು ಅವ್ರ ಜೊತೆ ಜಗಳವಾಡಿಕೊಂಡು ಬಂದಿದ್ದೀರಲ್ಲ, ನನಗ್ಯಾಕೋ ತುಂಬಾ ಭಯವಾಗುತ್ತದೆ ರೀ.
ಮಂಜುಳ ಇಂಥ ಸಣ್ಣ ಪುಟ್ಟ ವಿಷಯಕ್ಕೆ ಭಯಪಟ್ಟರೆ ಹೇಗೆ? ಹುಲಿಯರು ಬಾಟದ ರಾಮ ಲಕ್ಷ್ಮಣಂತ ಸೂರಾದಿ ಸೂರರು ನನ್ನ ತಮ್ಮಂದಿರಿರುವಾಗ ಮತ್ತೆ ಯಾಕೆ ಭಯ ಪಡ್ತೆ ಮಂಜುಳ? ಮತ್ತೆ ಯಾಕೆ ಭಯ ಪಡ್ತೆ?
ಅಲ್ಲ ರೀ, ದುಷ್ಟರನ್ನು ಕಂಡು ದೂರ ಇರಂತ ಬಲ್ಲವರೇ ಹೇಳಿದ್ದಾರೆ. ಅಂತದ್ರಲ್ಲಿ ನಾವು ಬಡವರು, ಅವರು ಶ್ರೀಮಂತರು. ಅವರು ಒಂದು ಮಾತಂದ್ರೆ ಅನಿಸಿಕೊಂಡು ಬರುವುದನ್ನು ಬಿಟ್ಟು ಹೋಗಿ ಹೋಗಿ ಅಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡಿದ್ದೀರಾ ನೀವು.
ಅವರನ್ನು ಎದುರಾಕಿಕೊಳ್ಳಲಿಕ್ಕೆ ನನಗೆ ತಲೆ ಕೆಟ್ಟಿದೆ. ಸುಮ್ಮನೆ ನಾನು ಎದುರಾಕಿಕೊಳ್ಳಲಿಕ್ಕೆ ತಲೆ ಕೆಟ್ಟಿದೆ. ಮಂಜುಳ, ನಿನ್ನ ಸಿಂಗದ ಹೊಲದಲ್ಲಿ ಆ ಶ್ರೀಮಂತ ಪ್ರತಾಪನ ಬಂಡಿ ದನಕರಗಳನ್ನು ಹಾಸಿಕೊಂಡು, ಏನಿದು ಶ್ರೀಮಂತರೇ, ಬಿತ್ತಿದ ಹೊಲದಲ್ಲಿ ಹಾಸಿಕೊಂಡು ಹೋಗುವುದು ನಿಮ್ಮ ಧರ್ಮವಲ್ಲ ಎಂದು ಹೇಳಿದ್ದೇನೆ ಅಷ್ಟೇ.
ಅದಕ್ಕೇನಂದ್ರು ಸ್ವಾಮಿ?
ಅದಕ್ಕೆ ಆ ಶ್ರೀಮಂತರು ಏನಂದರು ಗೊತ್ತಾ? ಏ ಮಗನ ಏನ, ನೀನು ಬಿತ್ತಿದರೆ ಏನು, ನಿನ್ನ ಹೊಲದಲ್ಲಿ ತುಂಬಾ ಬೆಳೆಯಿದ್ದರೆ ಏನು, ಮನಸ್ಸಿಗೆ ಬಂದಲ್ಲಿ ಆ ಸೊಕ್ಕಿನಿಂದ ಹಾಸಿಕೊಂಡು ಹೋಗ್ತೇನೆ ಅಂತ ಹೇಳ್ತಾರೆ ಆ ಶ್ರೀಮಂತರು.
ಆದದ್ದಾಯ್ತು ಸ್ವಾಮಿ. ಒಂದು ವೇಳೆ ಇಲ್ಲಿ ನಡೆದ ವಿಷಯ ನನ್ನ ಮೈದುನ ಅರ್ಜುನನಿಗೆ ಗೊತ್ತಾದ್ರೆ?
ತಂದೆ ತಾಯಿಗಳೇ ನಿಜವಾದ ದೇವರೆಂದು ನಮ್ಮ ಇಬ್ಬರನ್ನು ಹೃದಯದಲ್ಲಿಟ್ಟು ಪೂಜೆ ಮಾಡುತ್ತಿರುವ ಈ ನನ್ನ ತಮ್ಮ ಅರ್ಜುನಿಗೆ ಗೊತ್ತಾದರೆ ದೊಡ್ಡ ಅನಾಹುತವಾಗಿ ಹೆಣದ ರಾಶಿ ಬಿದ್ದ ರಕ್ತದ ಕಾಲ ಒರೆಯುವುದರಲ್ಲಿ ಚಂದವಿಲ್ಲ ಮಂಜುಳ, ಚಂದವಿಲ್ಲ.
ಅದಕ್ಕೆ ಸ್ವಾಮಿ, ಯಾವ ಕಾರಣಕ್ಕೂ ಇಲ್ಲಿ ನಡೆದ ವಿಷಯ ನನ್ನ ಮೈದುನ ಅರ್ಜುನನಿಗೆ ತಿಳಿಸೋದು ಬೇಡ ಸ್ವಾಮಿ. ಆ ವಿಷಯ ನಮ್ಮಿಬ್ಬರ ಮಧ್ಯೆಯೇ ಇರಲಿ ಅಂತ.
ಬಾ ಅರ್ಜುನ, ಈಗ ಬಂದ್ಯಾ?
ಹೌದಣ್ಣ, ಹೀಗೆ ಬಂದೆ.
ಏನಾಯ್ತಪ್ಪ ನಿನ್ನ ಕುಸ್ತಿಗೆ ಹೋದ ಕೆಲಸ?
ಅಣ್ಣ, ದೇವರಂತ ನಿಮ್ಮಂತ ಅಣ್ಣ ಅತ್ತಿಗೆಯರ ಆಶೀರ್ವಾದ ಈ ಅರ್ಜುನನ ಮೇಲೆ ಇರುವಾಗ ಸೋಲು ಎನ್ನೋದು ಈ ಸಿಂಹದ ಮರಿ ಜೀವನದಲ್ಲಿ ಬಂದಿಲ್ಲ, ಬರೋದು ಇಲ್ಲ. ಪ್ರತಿ ಸಲದಂತೆ ಈ ಸಲ ಕೂಡ ಕುಸ್ತಿಯಲ್ಲಿ ಗೆದ್ದು ಇಡೀ ಭೀಮಾಮಕ್ಕೆ ಹಂಸದ ಕುಡಿಯಾದ ಗುರು ವ್ಯಾಗದಡಪತಿನಿಂದ ದಿಲ್ಲಿ ಹೊಕ್ಕ ಪೌಂಡವಲಿ ಅಂದ ಬಿರುದು ಪಡೆದ ಕಡೆ ತಂದಿದ್ದೇನೆ, ತೆಗೆದುಕೊಳ್ಳೋಣ, ಆಶೀರ್ವದಿಸು.
ಹೇಳು ಅರ್ಜುನ, ಎದ್ದೇಳು. ಆ ಇಟಿಗೆ ಭೀಮಾಂಕೆ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ.
ಅಣ್ಣ, ಅದು ಏನೋ ಅಣ್ಣ ಅತ್ತಿಗೆರ ಮೇರ ಪರ್ವತ ಬಂಡೆ ಎದೆ ಮೇಲೆ ಬಿದ್ದಂತೆ ಮಾತನಾಡ್ತಿರಲ್ಲ, ಏನದು?
ಏನು ಇಲ್ಲಪ್ಪ, ಸುಮ್ಮನೆ ಮಾತನಾಡ್ತಾ ನಿಂತವೇ ಅಷ್ಟೇ. ಇಲ್ಲದ ವಿಷಯ ಕೇಳಿ ತಲೆ ಕೆಡಿಸೋಕೆ ಹೋಗಬೇಡ. ನಡಿ, ಊಟ ಮಾಡುವಂತೆ.
ಯಾಕಣ್ಣ, ಗಂಡ ಬೇರೊಂಡ ಜೋಡು ಸಿಂಹಗಳಂತೆ ಇನ್ನು ಈ ನಿನ್ನ ತಮ್ಮಂದಿರ ಜೀವಂತ ಇರುವಾಗ ನಿನಗೆ ಕಣ್ಣ ಭಯ? ಒಂದು ವೇಳೆ ನನಗೆ ಹೇಳದೆ ಹೋದರೆ ನಿನಗೆ ನನ್ನ ಮೇಲೆ ಆಣೆ.
ಅರ್ಜುನ,
ಹೇಳಣ್ಣ, ಏನಾಯ್ತು ಎಂದು.
ನಿನ್ನ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯ್ತು.
ಏನು, ಹೊಲದಲ್ಲಿ ಜಗಳವಾಯ್ತೆ? ಯಾರ ಜೋಡಿ ಅಣ್ಣ?
ಬೇರೆ ಯಾರಲ್ಲಪ್ಪ, ಕಟಕ ಶ್ರೀಮಂತ ಪ್ರತಾಪನಿಗೂ ನನಗೂ.
ಲೇ ಮಗನೇ ಪ್ರತಾಪ, ಅಣ್ಣ ನಿನ್ನ ತಲೆ ಕಡಿತೀನಂದನ, ಇಲ್ಲ ನಿನ್ನ ಸರೆ ಸಿರ ಕಡಿತೀನಂದ ಬಗಳಿದರೆ.
ಏನೊಂದು ಹೇಳಲ್ಲಪ್ಪ, ಅವನಾಡಿದ ಮಾತು ಒಂದೊಂದು ನೆನೆಸಿಕೊಂಡರೆ ಕಲ್ಲು ಬಂಡಿ ಅಂತ ಇರುವ ಹೃದಯ ಒಡೆದು ಚೂರು ಚೂರು ಆಗುತ್ತದಪ್ಪ, ಚೂರು ಚೂರು ಆಗುತ್ತದೆ.
ಅಣ್ಣ, ನಮಗೆ ಎದುರಾದ ಆ ಪ್ರತಾಪನ ರಕ್ತ ಎಂದು ಈ ಭೂಮಿ ಮೇಲೆ ಹೊಳಿ ಹಾಗೆ ಹರಿಲೇಬೇಕು. ಈಗಲೇ ಹೋಗಿ ಅವನ ತಲೆ ಕಡಿದು ಬರ್ತೇನೆ.
ಅರ್ಜುನ, ನೋಡು ಅರ್ಜುನ, ಮೊದಲಿನಂತ ಒಂದು ಮಾತು ನಡೆಸಿಕೊಡ್ತೀಯಾ?
ಇದು ಏನಣ್ಣ ಈ ನಿನ್ನ ಮಾತು? ತಂದೆಯಾದ ಜಮದಗ್ನಿಯ ಮಾತನ್ನು ಪರಶುರಾಮ ನಡೆಸಿಕೊಳ್ಳುವುದಕ್ಕಾಗಿ ತನ್ನ ಏತ ತಾಯಿಯನ್ನೇ ಶಿರ ಕಡಿದು ತಂದೆಯ ಮಾತು ಪಾಲಿಸಲಲ್ಲವೇ? ಅದರಂತೆ ನೀನು ಕೂಡ ಈ ನಿನ್ನ ತಮ್ಮನ ಪ್ರಾಣ ಕೇಳಿದರೆ ತಕ್ಷಣವೇ ನನ್ನ ರೋಂಡವನ್ನು ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸ್ತೇನೆ. ಕೇಳೋಣ, ಅದು ಯಾವ ಮಾತು?
ಹೌದು ಅರ್ಜುನ, ಹೌದು, ನೀನು ಕುಸ್ತಿ ಆಡಿದ ನಿಲ್ಲಿಸಬೇಕು.
ಅಣ್ಣ, ಅಂದರೇನಣ್ಣ ಈ ನಿನ್ನ ಮಾತಿನ ಅರ್ಥ?
ಹೌದಣ್ಣ, ಆ ಶ್ರೀಮಂತ ಪ್ರತಾಪನ ಬಲಗೈಯ ಗೊಂಟನಾದ ಕರಿಯನನ್ನು ಸೋಲಿಸಿ ಅವನಿಗೆ ನೀನು ಅವಮಾನ ಮಾಡ್ದಕ್ಕೆ ನಿನ್ನನ್ನು ಕೊಲೆ ಮಾಡ್ತಾನಂದು ಹೇಳ್ತೇನಪ್ಪ, ನಿನ್ನನ್ನು ಕೊಲೆ ಮಾಡ್ತಾನಂದು ಹೇಳ್ತೇನ. ಅದು ಅಲ್ಲದೆ ನಮ್ಮ ಮ್ಯಾಲಿನ ಸೇಡಿಗಾಗಿ 20 ಚೀಲ ಸಿಂಗ ಬೆಳಬೇಕಾದ ಹೊಲ ಪೀಕ ಲಾಸು ಮಾಡಿದನಪ್ಪ, ಲಾಸು ಮಾಡಿದನು.
ಏ ಹೇಳಿ ನನ್ನ ಮಗನೇ ಪ್ರತಾಪ, ನೀನು ನಿಜವಾಗಿ ತಾಯಿ ಅದೇ ಹಾಲ ಕೊಡದ ಗಂಡಸಲೇ ಆಗಿದ್ದರೆ ಈ ಅರ್ಜುನನ ಮುಂದೆ ಬಂದು ತೋರಿಸು ಆ ನಿನ್ನ ಶ್ರೀಮಂತಿಕೆ ಪುಂಡಾಟಿಕೆಯನ್ನು. ಲೇ ಹೇಳಿ.
ನೋಡಪ್ಪ ಮೈದುನ, ಅದೆಲ್ಲವನ್ನು ನಿಮ್ಮಣ್ಣನವರು ನೋಡಿಕೊಳ್ಳುತ್ತಾರೆ. ಬಾರಪ್ಪ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವರಂತೆ ನೀವು.
ಇನ್ನೆಲ್ಲಿದೆ ಹತ್ತಿಗೆ ಈ ನಿನ್ನ ಮೈದುನಿಗೆ ಊಟ? ಆ ಕಡಕ ಪ್ರತಾಪನ ದೇಹ ಈ ಭಾಗ ಮಾಡಿ ಅವನ ರಕ್ತ ಕುಡಿದಾಗಲೇ ಈ ನಿನ್ನ ಮೈದುನ ಅರ್ಜುನನಿಗೆ ಊಟ.
ಅರ್ಜುನ, ಆಗ ಆಟ ಮಾಡೋದು ಸರಿಯಲ್ಲಪ್ಪ, ಬಿಟ್ಟು ಬಿಡು ನಿನ್ನ ಆಟವನ್ನು.
ಇಲ್ಲಣ್ಣ, ಇಲ್ಲ. ಈಗಲೇ ಹೇಳು, ಏನು ಮಾಡಲೇ ಆ ಕಟಕ ಕುಲದ ಶ್ರೀಮಂತ ಪ್ರತಾಪನನ್ನು ದರ ದರ ಎಳೆದ ತಂದು ನಮ್ಮೂರ ಅಜ್ಜಿ ಬಾಗಿಲಿಗೆ ನಿಲ್ಲಿಸಿ ಅವನ ರೋಂಡವನ್ನು ಕತ್ತರಿಸಿ ಚೆಲ್ಲಲಿ, ಇಲ್ಲವೇ ಅವನ ಇಂಚು ಇಂಚಾಗಿ ಕತ್ತರಿಸಿ ಅವನ ರಕ್ತವನ್ನು ನಮ್ಮ ನಾಯಿಗೆ ಹಾಕಲಿ, ಇಲ್ಲವೇ ಅವನ ಜೀವಂತವಾಗಿ ಸುಟ್ಟು ಬಿಡಲಿ. ಹೇಳಣ್ಣ, ಏನು ಮಾಡಲಿ ಆ ಶ್ರೀಮಂತ ಕುಂಡಿ ಪ್ರತಾಪನನ್ನು?
ನೋಡಪ್ಪ ಮೈದುನ, ಸ್ವಲ್ಪ ನಿಮ್ಮಣ್ಣನವರು ಹೇಳೋ ಮಾತನ್ನು ಕೇಳು. ನಾವು ಬಡವರು, ಅವರು ಶ್ರೀಮಂತರು. ಆ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳುವ ನಿನ್ನ ಆವೇಶ ಆಕ್ರೋಶವನ್ನು ನೋಡಿದ್ರೆ ನನಗ್ಯಾಕೋ ತುಂಬಾ ಭಯವಾಗ್ತದೆ ಕಣೋ.
ಅತಿ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಎದರಿ ಕೈಲಾದ ಸಂಡರಂತೆ ತಲೆ ತಗ್ಗಿಸಿ ಬಾಳಿದರೆ ಆ ಶ್ರೀಮಂತರು ನಮ್ಮಂತ ಕಡಬಡವರ ಎದೆ ಮೇಲೆ ಒದ್ದು ನಿಲ್ಲುತ್ತಾರೆ ಈ ಸಮಾಜದಲ್ಲಿ.
ಅರ್ಜುನ, ಹಸಿದ ತೋಳದ ಜೊತೆ ಮೇಕೆ ಕಾದಾಡಲು ಸಾಧ್ಯವೇ? ದೊಡ್ಡ ಕರುಣಂತೆ ಕೋಳಿ ಪಿಳಿ ಕಾದಾಡಲು ಸಾಧ್ಯವೇ? ಅದರಂತೆ ಆ ಶ್ರೀಮಂತ ಪ್ರತಾಪ ಬಂದ ಏರಿದ ಮದ್ದನಿದ್ದಾಗಪ್ಪ, ಮದ್ದನಿದ್ದಾಗ ಅವನ ಜೊತೆ ಕಾದಾಡಲು ಸರಿಯಲ್ಲಪ್ಪ, ಸರಿಯಲ್ಲ. ಒಂದಳೆ ನಿನ್ನ ಮಾತು ಮಿಕ್ಕಿ ನನ್ನ ಆಟವನ್ನೇ ನಾನು ಸಾಧಿಸಿ ಹೋದರೆ ನಿನಗೆ ನಿನ್ನ ತಾಯಿ ಮೇಲೆ ಹಾನಿಯಾಗಿದೆಪ್ಪ, ಹಾನಿಯಾಗಿದೆ.
ಅಣ್ಣ, ಆಗಲಿ ಅಣ್ಣ, ನೀ ಹೇಳಿದಂತೆ ಕೇಳುತ್ತೇನೆ. ಬಡವರ ರಕ್ತ ಕುಡಿದು ಬದುಕುತ್ತಿರುವ ಆ ಶ್ರೀಮಂತರ ರುಂಡಗಳು ಕತ್ತರಿಸಿ ಸಕ್ಕಿನಿಂದ ಮೇಲೆತ್ತಿರುವ ಬಂಡರಿಗೆ ನಾ ಸೇಡಿನ ಸರ್ಪವಾಗಿ ಈ ಕನ್ನಡ ತಾಯಿಗೆ ಕೇಳು ಬಗೆಯುವ ನರ ರೂಪ ನರ ರಾಕ್ಷಸರಿಗೆ ನಾ ದಿಲ್ಲಿ ಹೊಕ್ಕ ಪೋಂಡ ಹುಲಿ ಆಗಿ ಈ ಊರಿನ ಜನರಿಗೆ ಏಳಿಗೆಯಾಗಿ ದುಡಿದು ಅಣ್ಣ ಅತ್ತಿಗೆರ ನಿಮ್ಮಂತೆ ನಡೆದುಕೊಳ್ಳುತ್ತೇನೆ.
ಸಂತೋಷವಾಯ್ತು ಮೈದುನ, ತುಂಬಾ ಸಂತೋಷವಾಯ್ತು ಈ ನಿನ್ನ ಮಾತನ್ನು ಕೇಳಿ.
ಅರ್ಜುನ, ಮುಂದಿನ ತಿಂಗಳಲ್ಲಿ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಇದೆ, ನಡಿ ಹೋಗಿ ಊಟ ಮಾಡುವಂತೆ, ಊಟ ಮಾಡುವಂತೆ.
ಸರಿ ಅಣ್ಣ.
ರೀ, ಏನ್ರಿ ನೀವು ಯಾವಾಗ್ಲೂ ತಮ್ಮನ ಜೊತೆ ಮಾತನಾಡುತ್ತಾ ನಿಂತ್ರೆ ಹೊತ್ತು ಹೋಗಿದ್ದಿ ಗೊತ್ತಾಗುದಿಲ್ಲ ನಿಮ್ಗೆ. ಬನ್ರಿ, ಊಟ ಮಾಡುವ್ರಂತೆ ನೀವು.
ಹಾ ಮಂಜುಳಾ, ನನ್ನ ತಮ್ಮ ನಾಡಿದ ಮಾತನ್ನ ಕೇಳಿ ಈ ನಿನ್ನ ಗಂಡನ ಹಸಿದ ಹೊಟ್ಟೆ ತುಂಬಿದಂತೆ ಆಯ್ತು. ಈ ಸಂತೋಷದ ಸಾಗರ ಅಲಿಯದಂತೆ ಹೊರಗೆ ಬರಲಿ ನಿನ್ನ ಮಧುರ ಕಂಠದ ಒಂದು ಇಂಪಾದ ಗೀತೆ.
ಹಾ ಹಾ ಹಾ, ಇದಕ್ಕೇನು ಕಮ್ಮಿ ಇಲ್ಲ ನೀವು. ರೀ, ನೀವು ಕೇಳೋದು ಹೆಚ್ಚ, ನಾನು ಹಾಡಿ ಕುಣಿಯೋದು ಹೆಚ್ಚ. ಹಸಿವಾದ ಗಂಡನಿಗೆ ಊಟ ಬಡಿಸುವುದು ಸತಿಯ ಧರ್ಮ ಅಲ್ವೇನ್ರಿ? ನನ್ನ ಹಾಡಿನಿಂದ ನಿಮ್ಮ ಹಸಿವು ಇಂಗುತ್ತೆ ಅಂದ್ರೆ ಖಂಡಿತವಾಗಿ ಹಾಡು ಹಾಡಿ ನಿಮ್ಮ ಮನಸರಿಸುತ್ತಾನೆ ನಾನು.
ನೀನಲ್ಲವೇ ನೀ ಬಾರಿ, ನನ್ನ ಚೆಲುವೆ ಬಾ. ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ. ಗೆಳೆಯ ನನ್ನ ಒಡೆಯ, ಗೆಳೆಯ ನನ್ನ ಒಡೆಯ.
ಕನಸೆಲ್ಲವೂ ನನಸಾಯಿತು, ನೀ
ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ.